Hi guys, welcome back to Prasanna YouTube channel. Guys, ಇವತ್ತಿನ ಹೈ ವೋಲ್ಟೇಜ್ ಪಂದ್ಯ RCB versus KKR ನಡುವೆ ನಡೀತಾ ಇದೆ. ಸೊ ಇವತ್ತಿನ ಮ್ಯಾಚಲ್ಲಿ ಯಾರು ಜಾಸ್ತಿ ರನ್ ಹೊಡಿತಾರೆ ಅಂಡ್ ಯಾರು ಜಾಸ್ತಿ ವಿಕೆಟ್ ತಗೊಂತಾರೆ ಅಂಡ್ ಪಿಚ್ ರಿಪೋರ್ಟ್ ಏನು ಅಂತ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅಂತ ಹೇಳ್ತಾ ಬನ್ನಿ, ಈಗ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡ್ಕೊಂಬರೋಣ.
ಗೈಸ್, ನೆನ್ನೆ ತುಂಬ ಜನಕ್ಕೆ ಡೌಟ್ ಇದ್ದಿದ್ದು ಜಾಸ್ ಹೇಜಲ್ವುಡ್ ಬರ್ತಾರೋ ಬರಲ್ವಾ ಅಂತ. ಅದು ಆಲ್ರೆಡಿ ಬಂದಿದ್ದಾರೆ. ಬಟ್ ಒಂದೇನಪ್ಪ ಅಂತಂದರೆ ಅವರು ನಾಳೆ ಮ್ಯಾಚ್ ಆಡೋದು ಡೌಟ್ ಇದೆ.
ಎಸ್,
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಪ್ಲೇ ಆಫಲ್ಲಿ ಡೈರೆಕ್ಟಾಗಿ ಆಡ್ತಾರೆ ಅಂತಲೂ ಕೂಡ ಒಂದು ಮಾಹಿತಿ ಬರ್ತಾ ಇದೆ. ಬಟ್ ಅವ್ರ ಜಾಗಕ್ಕೆ ಯಾರು ರಿಪ್ಲೇಸ್ ಮಾಡ್ಬೋದಪ್ಪ ಅಂತಂದರೆ ನನ್ನ ಪ್ರಕಾರ ಎಕ್ಸ್ಪೆರಿಮೆಂಟ್ ಆಗಿ ನವನಾಥ್ ಸರ್ ಅವ್ರನ್ನ ಯೂಸ್ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಲುಂಗಿ ನಿಂಗಿಡಿ ಅವರು ಕೂಡ ಇದ್ದಾರೆ, ಇನ್ನು ಪ್ಲೇ ಆಫ್ವರೆಗೂ ಅವರು ಕೂಡ ಇರ್ತಾರೆ. ಸೊ ಮೇ ಬಿ ಅವ್ರನ್ನೂ ಕೂಡ ಯೂಸ್ ಮಾಡ್ಕೊಳ್ಬೋದು.
ಹೌದು,
ನಾವು ಮಸ್ಟ್ ವಿನ್ ಗೇಮ್ ಗೆಲ್ಲೇಬೇಕು, ಯಾಕಂದರೆ ನಾವು ಇನ್ನೊಂದು ಮ್ಯಾಚ್ ಗೆದ್ದರೆ ನಾವು ಆಲ್ಮೋಸ್ಟ್ ಕ್ವಾಲಿಫೈ ಆಗ್ಬಿಡ್ತೀವಿ, ಕ್ಯೂ ಅನ್ನೋದು ಬಂದ್ಬಿಡುತ್ತೆ. ಬಟ್ ನಾವು ಟಾಪ್ 1 ಟಾಪ್ 2 ಅಲ್ಲಿ ಉಳ್ಕೊಳಕ್ಕೆ ನೋಡಬೇಕು.
ಎಕ್ಸಾಕ್ಟ್ಲಿ.
ಯಾಕಂತಂದರೆ ಪಂಜಾಬು ಮತ್ತು ಇವರು ಏನಿದೆ ಗುಜರಾತ್ ಅವರು, ಇವರಿಬ್ಬರು ಎರಡು ತಂಡಕ್ಕೂ ಕಾಯ್ತಾರೆ. ಯಾಕಂದರೆ ಅವ್ರ ಹತ್ರ ಜಾಸ್ತಿ ಮ್ಯಾಚಸ್ಗಳಿರೋದ್ರಿಂದ ಮೇ ಬಿ ಅವರಿಬ್ಬರು ತಂಡದ ಕಾಂಪಿಟೇಷನ್ ನಾವು ಆಗಿರ್ತೀವಿ. ಯಾಕಂದರೆ ನಮ್ಮನ್ನು ಅವರು ಸೋಲಿ ಸೋಲಿ ಅಂತ ಕಾಯ್ತಾರೆ. ಯಾಕಂದರೆ ನಮ್ಮ ಹತ್ರನೂ 3 ಮ್ಯಾಚ್ ಉಳ್ಕೊಂಡಿರೋದು, ಅವ್ರ ಹತ್ರನೂ 3-3 ಮ್ಯಾಚ್ ಉಳ್ಕೊಂಡಿದೆ. ಮೇ ಬಿ ಈಗ ಡೆಲ್ಲಿ ಮತ್ತು ಮುಂಬೈ ಏನಪ್ಪಾ ಅಂದರೆ ಮಸ್ಟ್ ವಿನ್ ಗೇಮ್ಗಳು 2ಕ್ಕೆ 2 ಗೆಲ್ಲೇಬೇಕು. 2ಕ್ಕೆ 2 ಗೆದ್ದಾಗ ಏನಾಗುತ್ತೆ, ಅವರು ಕ್ವಾಲಿಫೈ ಆಗುವಂಥ ಪಾಸಿಬಿಲಿಟಿ ಹೈ ಇರುತ್ತೆ. ಅವಾಗ ಅಂದರೆ 4ನೇ ಸ್ಥಾನಕ್ಕೆ ಉಳ್ಕೊತಾರೆ, ಇಲ್ಲಾಂದರೆ ಆಲ್ಮೋಸ್ಟ್ ಮನೆಗೆ ಹೋಗ್ತಾರೆ.
ಇಲ್ಲ ಅಂದರೆ ಹೋಗ್ತಾರೆ, ಮನೆಗೆ ಹೋಗ್ತಾರೆ ಅಷ್ಟೇ.
ಬಟ್ ಇಲ್ಲಿ ಡೆಲ್ಲಿಯವರು ಮತ್ತು ಮುಂಬೈ ಮೇಲೆ ಮ್ಯಾಚ್ ಇರೋದು ಯಾವ್ದಪ್ಪ ಅಂದರೆ ಗುಜರಾತು ಡೆಲ್ಲಿ ಇವ್ರ ಮೇಲೆ ಬೀಳ್ತಾ ಇದೆ 3 ಟ್ರಯಾಂಗಲ್ ಮ್ಯಾಚಸ್ಗಳು. ಮೇ ಬಿ ನನಗನ್ಸಿರೋ ಪ್ರಕಾರ ಗುಜರಾತ್ ಅವ್ರು ಏನಾದರೂ ಒಂದು ಮ್ಯಾಚನ್ನು ಗೆದ್ದು ಇನ್ನೆರಡು ಮ್ಯಾಚ್ ಸೋಲ್ತು ಅಂತಂದರೆ ಅವರು 3ಅಲ್ಲಿ ಉಳ್ಕೊತಾರೆ, 4ಅಲ್ಲಿ ಮುಂಬೈಗೆ ಬರ್ತಾರೆ, ಟಾಪ್ 2 ಟಾಪ್ 1ಅಲ್ಲಿ ಪಂಜಾಬ್ ಮತ್ತು RCB ಇರ್ತಾರೆ ಅಂತಲೇ ಅನ್ನಿಸ್ತಾ ಇದೆ ಪರ್ಸ್ನಲ್ ಆಗಿ ನನಗೆ.
ಎಸ್, ಇನ್ನು ಇವಾಗ ಬನ್ನಿ ಗ್ರೌಂಡ್ ರಿಪೋರ್ಟ್ ನೋಡ್ಕೊಂಬರೋಣ. ಸೊ IPL ಇಲ್ಲಿ ತನಕ ಚಿನ್ನಸ್ವಾಮಿಲಿ ಆಡಿರೋ ಟೋಟಲ್ ಪಂದ್ಯ 166 ಪಂದ್ಯಗಳನ್ನ ಆ ಒಂದು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಆಡಿದ್ದಾರೆ. ಸೊ ಅದರಲ್ಲಿ ಆವ್ರೇಜ್ ಸ್ಕೋರ್ ಬಂದು 175+ ಆವ್ರೇಜ್ ಸ್ಕೋರ್ ಇದೆ. ಆ್ಯಂಡ್ ಇಲ್ಲಿ ಬ್ಯಾಟಿಂಗ್ ಫಸ್ಟ್ ವಿನ್ ಆಡಿ ವಿನ್ ಆಗಿರೋರು ಬಂದು 75 ಮ್ಯಾಚಸ್ಗಳನ್ನ ಫಸ್ಟ್ ವಿನ್ ಆಗಿದೆ. ಆ್ಯಂಡ್ ಎರಡನೇ ಬ್ಯಾಟಿಂಗಲ್ಲಿ ಸೊ ಈ ಕಡೆ 91 ಮ್ಯಾಚಸ್ಗಳನ್ನ ವಿನ್ ಆಗಿದ್ದಾರೆ ಇಲ್ಲಿ.
ಅಂದರೆ ಚೇಸಿಂಗು ತುಂಬ ಈಸಿ ಆಗುತ್ತೆ ಅಂತ ಈಗ ಆಲ್ರೆಡಿ ಪ್ರೂವ್ ಮಾಡ್ಕೊಡಿದೆ ಚಿನ್ನಸ್ವಾಮಿ ಪಿಚ್.
ಹೌದು,
ಎಸ್ಪೆಷಲಿ ನೀವು ಎಷ್ಟೇ ಟಾರ್ಗೆಟ್ ಕೊಟ್ಟರು ಕೂಡ ಮಿನಿಮಮ್ ನನ್ನ ಪ್ರಕಾರ ಚಿನ್ನಸ್ವಾಮಿಲಿ ನೀವು 220 ಕೊಟ್ಟರೆ, ನೀವು 220 ಅಲ್ಲ 225 230 ಆ ಥರ ಇತ್ತು ಅಂತಂದರೆ ಅದು ಕೂಡ ಕ್ಲೋಸ್ ಹೋಗುತ್ತೆ ಗೇಮು, ಅಲ್ಲೂ ಕೂಡ ಗೆಲ್ಬೋದು, ಡಿಫೆಂಡ್ ಮಾಡ್ಕೊಳ್ಬೋದು.
ಹೌದು,
ಅದೇ ಒಂದು 5-10 ರನ್ನಿಂದ ಗೆಲ್ತೀವಿ ಅಷ್ಟೇ. ಬಟ್ ನಾವು ಇಲ್ಲಿ ಏನಾದ್ರು 200 190 170 ಅಂತ ಬಂತು ಅಂತಂದರೆ ನಮಗೆ ಥ್ರಿಲ್ಲರ್ ಅಂತೂ ನೋಡೋಕೆ ಸಿಗಲ್ಲ, ಒನ್ ಸೈಡೆಡ್ ಮ್ಯಾಚ್ ಆಗಿಬಿಡುತ್ತೆ. ಯಾಕಂದರೆ ಎಂಥ ಒನ್ ಸೈಡೆಡ್ ಮ್ಯಾಚ್ ಆದರೂ 10 ಓವರ್ವರೆಗೂ ಕಂಪ್ಲೀಟಾಗಿ ಅವ್ರ ಕಡೆ ಇದ್ರೂ ಕೂಡ 10 ಓವರ್ ಆದಮೇಲೆ ಇವ್ರ ಕಡೆ ಬಂದ್ಬಿಡುತ್ತೆ ಚೇಸಿಂಗ್ ಪಿಚ್ ಅವ್ರಿಗೆ. ಯಾಕಂದರೆ ಬಾಲು ಏನಾಗುತ್ತೆ, ಒಂದು ಡ್ಯೂ ಅನ್ನೋದೇನು ಫ್ಯಾಕ್ಟರ್ ಆಗುತ್ತೆ, ಸ್ವಲ್ಪ ಕೈ ಗ್ರಿಪ್ ಆಗಲ್ಲ, ಫುಲ್ ಟಾಸ್ ಆಗುವಂಥ ಪಾಸಿಬಿಲಿಟೀಸ್ ಜಾಸ್ತಿ ಇರುತ್ತೆ, ಬಾಲ್ಗಳು ಯಾರ್ಕಾರ್ಗೆ ಬೀಳಲ್ಲ. ಅವಾಗ ಏನಾಗುತ್ತೆ, ಬ್ಯಾಟ್ಸ್ಮನ್ಸ್ಗಳು ಆರಾಮ್ಸೆ ಹೊಡ್ಕೊಂಡು ಹೋಗ್ಬಿಡ್ತಾರೆ ಬೌಲರ್ಸ್ಗಳನ್ನ.
ಎಸ್, ಈಗ ಆಲ್ರೆಡಿ ನಾವು ಪ್ಲೇಯಿಂಗ್ 11 ವಿಡಿಯೋ ಕೂಡ ಮಾಡಿದ್ವಿ ನಿನ್ನೆ. ಸೊ ದಯವಿಟ್ಟು ಯಾರೆಲ್ಲ ನೋಡಿಲ್ಲ ಹೋಗಿ ನೋಡ್ಕೊ ಬನ್ನಿ. ಆ್ಯಂಡ್ ಇವಾಗ ಬನ್ನಿ ಇವತ್ತಿನ ಮ್ಯಾಚಲ್ಲಿ ಆವ್ರೇಜ್ ಸ್ಕೋರ್ ಎಷ್ಟು ಹೋಗ್ಬೋದು ಅಂತ ನೋಡ್ಕೊ ಬರೋಣ.
ಸೊ ಗೈಸ್, ಆವರೇಜ್ ಸ್ಕೋರು ನಮ್ಮ ಪ್ರಕಾರ ಇವತ್ತಿನ ಮ್ಯಾಚಲ್ಲಿ ಮಳೆ ಬಂದಿರೋದ್ರಿಂದ ಪಿಚ್ಚು ಒಂದು ಸ್ವಲ್ಪ ತೇವಾಂಶ ಆಗಿರುತ್ತೆ. ನನಗನ್ನಿಸ್ತಾ ಇರೋದು ಇವರು ಬ್ಯಾಟಿಂಗ್ ಪಿಚ್ಗಂತೂ ಹೋಗಲ್ಲ, ಯಾಕಂದರೆ ಬೌಲಿಂಗ್ ಇವ್ರ ಕಡೆ ಸ್ಟ್ರಾಂಗ್ ಆಗಿರೋದ್ರಿಂದ ಮೇ ಬಿ ಸ್ಪಿನ್ನಿಂಗು ಮತ್ತು ಬ್ಲ್ಯಾಕ್ ಸಾಯಿಲ್, ರೆಡ್ ಸಾಯಿಲ್ ಎರಡು ಮಿಕ್ಸ್ ಇರುವಂಥ ಪಿಚ್ಗೆ ಹೋಗ್ತಾರೆ. ಯಾಕಂದರೆ ಮಳೆ ಬಂದಿರೋದ್ರಿಂದ ತೇವಾಂಶ ಇರುತ್ತೆ, ಬ್ಯಾಟಿಂಗ್ ಪಿಚ್ ಆಯ್ಕೆ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ ಬ್ಯಾಟಿಂಗ್ ಆಡೋದು. ಅದಕ್ಕೋಸ್ಕರನೇ ಬೌಲಿಂಗ್ ಪಿಚ್ ಹೋಗ್ತಾರೆ. ಅಂದರೆ ಬ್ಲ್ಯಾಕ್ ಸಾಯಿಲ್ ಮತ್ತು ರೆಡ್ ಸಾಯಿಲ್ ಎರಡು ಮಿಕ್ಸ್ ಇರುವಂಥ ಪಿಚ್ಗೆ ಹೋಗ್ತಾರೆ. ಮೇ ಬಿ ಇಲ್ಲಿ ಅನ್ನಿಸ್ತಾ ಇದೆ ಅಂತಂದರೆ ಸ್ಪಿನ್ನಿಂಗ್ಗೆ ಸಖತ್ತು ಹೆಲ್ಪ್ ಆಗೋ ಥರ ಹೋಗ್ತಾರೆ ಅನ್ನೋ ಅಂತ ಅನ್ನಿಸ್ತಾ ಇದೆ.
ಎಸ್, ಇನ್ನು ಇವತ್ತಿನ ಮ್ಯಾಚಲ್ಲಿ ಆವ್ರೇಜ್ ಸ್ಕೋರು 170ಯಿಂದ 180 ಅಷ್ಟಲ್ಲೇ ಇರುತ್ತೆ ಅಂತ ಅನ್ಸುತ್ತೆ. ಸೊ ಇಲ್ಲ, 180 ಅಬೋ ಕ್ರಾಸ್ ಆಗಲ್ಲ ಅಂತ ಅನ್ಸುತ್ತೆ.
180 ಅಬೋ ಕ್ರಾಸ್ ಆಗಲ್ಲ. ಯಾಕಂದರೆ ಫಸ್ಟ್ ಮ್ಯಾಚು ಕೂಡ ನೀವು ನೋಡಿರೋ ಹಾಗೆ ನಾವು KKR ಮೇಲೆ ಏನು ಆಡಿದ್ರಿ, ಅವರು ಕೂಡ 200+ ಹೊಡೆಯುವಂಥ ಕೇಪಬಿಲಿಟಿ ಇತ್ತು. ಬಟ್ ಸ್ಟಿಲ್ 180 ಕಟ್ ಹಾಕಿದ್ರು. ಮೈನ್ ಥ್ರೆಟನ್ ಯಾರಪ್ಪ ಇಲ್ಲಿ ಅಂದ್ರೆ ಆಂಡ್ರೆ ರಸಲ್. ಅವ್ರು ಔಟ್ ಆಗಿದ ತಕ್ಷಣ ಬೇಗ ಕೊಲ್ಯಾಪ್ಸ್ ಆಯಿತು.
ಎಸ್.
ಇವತ್ತಿನ ಮ್ಯಾಚಲ್ಲಿ ಸ್ಪಿನ್ನಿಂಗ್ ಬಗ್ಗೆ ನೀವು ಯೋಚನೆ ಮಾಡ್ತಾ ಇರೋದು ಏನು ಬ್ರೋ, ನೀವು ಆ ಕಡೆ ಸುನಿಲ್ ನಾರಾಯಣ್ ಇದ್ದಾರೆ, ಆ ಕಡೆ ವರುಣ್ ಚಕ್ರವರ್ತಿ ಅವರು ಇದ್ದಾರೆ, ನೀವು ಸ್ಪಿನ್ನಿಂಗ್ ಪಿಚ್ ಮಾಡ್ತಾರಾ ಅಂತ ಕೇಳ್ತಾ ಇರ್ಬೋದು. ಮಾಡೇ ಮಾಡ್ತಾರೆ. ಯಾಕೆ ಅಂತಂದರೆ ನಮ್ಮ ಹತ್ರ ಇಬ್ಬರು ಸ್ಪಿನ್ನರ್ಸ್ಗಳಿರೋದು. ಒಬ್ರು ಯಾರಪ್ಪ ಅಂದರೆ ಒಂದು ಕೃಣಾಲ್ ಪಾಂಡ್ಯ, ಇನ್ನೊಬ್ರು ಯಾರಪ್ಪ ಅಂತಂದರೆ ಅದು ಸುಯೇಶ್ ಶರ್ಮಾ. ಸುಯೇಶ್ ಶರ್ಮಾ ಅವ್ರದ್ದು ನಿನ್ನೆ ಬರ್ಡೇ ಇದು, ನೆನಪಿರಲಿ. ಅವರು ಬರ್ಡೇ ಮಾಡ್ಕೊಂಡಿದ್ದಾರೆ. ಬರ್ಡೇ ಬಾಯ್ ಆದಮೇಲೆ ಯಾರಾದರೂ ಒಂದು ಮ್ಯಾಚ್ ಗೆದ್ದೇ ಗೆಲ್ತಾರೆ, ಇಲ್ಲ ಹಿಂದೆ ಏನಾರು ಗೆಲ್ತಾರೆ, ಇಲ್ಲ ಅದಾದ್ಮೇಲೆ ಗೆಲ್ತಾರೆ ಗಿಫ್ಟ್ ಥರ. ಮೇ ಬಿ ನನಗನ್ನಿಸ್ತಾ ಇರೋದು ಇವರಿಬ್ಬರಿಗೆ ಒಂದು ಸ್ವಲ್ಪ ಹೆಲ್ಪ್ ಕೊಡೋದಕ್ಕೋಸ್ಕರ ಮೇ ಬಿ ಮಾಡ್ತಾರೆ ಅಂತ ಅನಿಸುತ್ತೆ. ಮೇ ಬಿ ನನಗೆ ನಾರಾಯಣ್ ಅವರು ಥ್ರೆಟನ್ ಆಗ್ತಾರೆ. ವರುಣ್ ಚಕ್ರವರ್ತಿ ಅವರು ಯಾಕೋ ನನಗೆ ರೆಗ್ಯುಲರ್ ಫಾರ್ಮಲ್ಲಿ ಇಲ್ಲ ಅನ್ನೋ ಥರನೇ ಒಂದ್ಸತಿ ಚೆನ್ನಾಗಿ ಆಡ್ಬಿಡ್ತಾರೆ, ಇನ್ನೊಂದ್ಸತಿ ಆನ್ ಆ್ಯಂಡ್ ಆಫ್ ಥರ ಆಗ್ಬಿಡುತ್ತೆ. ಬಟ್ ನನಗನ್ನಿಸ್ತಾ ಇರೋದು ಏನಪ್ಪ ಅಂದರೆ ಚಿನ್ನಸ್ವಾಮಿ ಪಿಚ್ಚಲ್ಲಿ ವರುಣ್ ಚಕ್ರವರ್ತಿ ಅಷ್ಟು ಎಫೆಕ್ಟಿವ್ ಆಗಿ ನಾನು ಇದುವರೆಗೂ ಈ ಸೀಸನ್ ನಾನು ನೋಡೇ ಇಲ್ಲ. ಮೇ ಬಿ ನಾರಾಯಣ್ ಅವ್ರು ಎಫೆಕ್ಟಿವ್ ಆಗೇ ಆಗ್ತಾರೆ. ಯಾಕಂದರೆ ಬ್ಯಾಟಿಂಗ್ ಇಲ್ಲ ಅಂದರೆ ಬೌಲಿಂಗ್ ಮಾಡ್ತಾರೆ, ಬೌಲಿಂಗ್ ಇಲ್ಲ ಅಂದರೆ ಬ್ಯಾಟಿಂಗ್ ಮಾಡ್ತಾರೆ. ಇವರಿಬ್ಬರಲ್ಲಿ ಒಂಥರ ಕೆಪಬಿಲಿಟಿ ಇರುವಂಥ ಪ್ಲೇಯರ್ಗಳೇ. ಅವ್ರನ್ನೊಬ್ಬರನ್ನ ಸ್ವಲ್ಪ ನಾವು ನೆಗೆಟ್ ಮಾಡಿಬಿಟ್ರೆ ಏನಂತ ಕಷ್ಟ ಆಗಲ್ಲ ಅವ್ರನ್ನ ಬೌಲಿಂಗ್ನ ಹೊಡಿಯೋಕ್ಕೆ ಅಂತಲೇ ಅನಿಸ್ತಾ ಇದೆ.
ಎಸ್, ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಬೌಲರ್ಸ್ಗಳ ಸ್ಟ್ಯಾಟ್ ನೋಡ್ಕೊಂಬರೋಣ ಬನ್ನಿ. ಸೊ ಬೌಲಿಂಗಲ್ಲಿ ಈಗ ಓವರ್ ಆಲ್ ಪೇಸರ್ಗಳು ವಿಕೆಟ್ ತೊಗೊಂಡಿರೋದು ಎಷ್ಟು ಅಂತಂದರೆ 528. ಓವರ್ ಆಲ್ IPL ಆಗಿರೋ ಪಂದ್ಯಗಳಲ್ಲಿ ಹೇಳ್ತಾ ಇರೋದು, ಪೇಸರ್ಗಳು 528 ತೊಗೊಂಡಿದ್ದಾರೆ. ಆ್ಯಂಡ್ ಈ ಕಡೆ ಸ್ಪಿನ್ನರ್ಗಳು ಬಂದು 246 ತೊಗೊಂಡಿದ್ದಾರೆ. ನೋಡಿ, ಇಲ್ಲಿ ಇಲ್ಲೇ ಗೊತ್ತಾಗ್ತಾ ಇದೆ ಸ್ಪಿನ್ನರ್ಗಳಿಗೆ ನಮ್ಮ ಚಿನ್ನಸ್ವಾಮಿ ಪಿಚ್ಚು ಅಷ್ಟು ಸೆಟ್ ಆಗಲ್ಲ.
ಅಷ್ಟು ಫ್ರೆಂಡ್ಲಿ ಇಲ್ಲ. ಯಾಕಂತಂದರೆ ಬಟ್ ಇಲ್ಲಿ ಒಬ್ಬರೇ ಒಬ್ಬರು ಲೈಕ್ ಸ್ಪಿನ್ನರ್ ಜಾಸ್ತಿ ಹೈಯೆಸ್ಟ್ ವಿಕೆಟ್ ತೊಗೊಂಡಿರೋ ಚಿನ್ನಸ್ವಾಮಿ ಚಹಲ್ ಅವ್ರು, ನಮ್ಮ ಚಹಲ್ ಅವರು ಅಷ್ಟೇ.
ಚಾಹಲ್.
ಸೊ ಅವ್ರನ್ನ ಬಿಟ್ಟರೆ ಬೇರೆ ಯಾರು ಅಂತ ಕಮಾಲ್ ಮಾಡೋಕ್ಕಾಗಿಲ್ಲ ಸ್ಪಿನ್ನಿಂಗ್ ಅಂತ ಬಂದಾಗ. ಯಾಕಂದರೆ ಚಹಲ್ ನಮಗೆ ಯಾವಾಗಲೂ ರನ್ಸ್ ಹೊಡ್ಸ್ಕೊಳ್ಳೋರು, ಬಟ್ ವಿಕೆಟ್ ಟೇಕರು.
ಅವಾಗ ಡೇನಿಯಲ್ ವೆಟೋರಿ ಇದ್ದರು ಅಂದರೆ ಆ ಒಂದು ಎರಾದಲ್ಲಿ, ಅದಾದಮೇಲೆ ಚಾಹಲ್ ಅವರೇ.
ಬಟ್ ಅಂದರೆ ಅಷ್ಟು ಚಹಲ್ ಅವರೇ ಸೆಕೆಂಡ್ ಫಸ್ಟ್ ಇರೋ ಟಾಪಲ್ಲಿ ಇರೋದು.
ಹೌದು.
ಮೇ ಬಿ ನಮ್ಗೆ ಅನ್ನಿಸ್ತಾ ಇರೋದೇನಪ್ಪ ಅಂದರೆ ಸುಯೇಶ್ ಶರ್ಮಾನ ಸಖತ್ ಗ್ರೂಮ್ ಮಾಡ್ತಾರೆ ಅಂತ ಅನ್ನಿಸ್ತದೆ RCB ಅವರು. ಯಾಕಂದರೆ ಇಂಜುರಿ ಇದ್ದಾಗ ಅವ್ರನ್ನ ಆಪ್ರೇಷನ್ ಕಳಿಸಿ ಸರ್ಜರಿ ಎಲ್ಲ ಮಾಡಿಸಿದ್ದಾರೆ ಲಂಡನ್ಗೆಲ್ಲ ಹೋಗಿ ಅಂತಂದರೆ ಮೇ ಬಿ ಇವ್ರನ್ನ ಫ್ಯೂಚರಾಗಿ ನೋಡ್ತಾ ಇದ್ದಾರೆ.
ಹ್ಞೂ
ಇವ್ರನ್ನ ರಜತ್ ಪಾಟೀದಾರ್, ಜಿತೇಶ್ ಶರ್ಮಾ ಆ್ಯಂಡ್ ಸ್ವಸ್ತಿಕ್ ಚಿಕಾರ ಆಗಿರ್ಬೋದು, ಆ್ಯಂಡ್ ಮನೋಜ್ ಬಂಡಗೆ ಆಗಿರ್ಬೋದು. ಮನೋಜ್ ಬಂಡಗೆನ ನೀವು 2 ವರ್ಷದಿಂದ ಬಿಟ್ಟೇ ಇಲ್ಲ, ಅವ್ರು ಅವ್ರಿಗೆ ಈ ಥರ ರಿಟೈನ್ ಮಾಡ್ಕೊತಾ ಇದ್ದಾರೆ. 20 ಲಕ್ಷಕ್ಕೆ ಏನಿತ್ತು ಅದನ್ನು ವಾಪಸ್ ತೊಗೊಳ್ತಾ ಇದ್ದಾರೆ.
ಹ್ಞೂ
ಮೇ ಬಿ ನನಗನ್ನಿಸ್ತಾ ಇರೋದು ಫ್ಯೂಚರ್ ಕಡೆ ನೋಡ್ತಾ ಇದ್ದಾರೆ ಅಂತಲೇ ಅನ್ನಿಸ್ತಾ ಇದೆ. ಮಯಾಂಕ್ ಅಗರ್ವಾಲ್ಗೆ ಒಂದು ಚಾನ್ಸ್ ಸಿಗಬೇಕಾಗಿತ್ತು, ಅನ್ಸೋಲ್ಡ್ ಆಗಿದ್ರು, ಎಲ್ಲ ಒಂದು ಕಡೆ ನನಗೂ ಬೇಜಾರಾಯಿತು. ಬಟ್ ನಾನು ಅನ್ಕೊಂಡಿರೋ ಪ್ರಕಾರ ಅಂತ ಫಾರ್ಮಲ್ಲಿ ಏನಿದ್ದಿಲ್ಲ. ಬಟ್ ನನಗೆ ಅನಿಸ್ತಾ ಇರೋದು ಏನಂತಂದರೆ ಇವತ್ತಿನ ಮ್ಯಾಚಲ್ಲಿ ದೇವದತ್ ಪಡಿಕಲ್ ಜಾಗದಲ್ಲಿ ಇವ್ರು ಬರ್ಬೋದು. ಮೇ ಬಿ ರಜತ್ ಪಾಟೀದಾರ್ ಅವರು ಇಂಪ್ಯಾಕ್ಟಾಗಿ ಯೂಸ್ ಮಾಡ್ಕೊಳ್ತಾರೆ ಅಂತ ಅನಿಸ್ತಾ ಇದೆ. ಇನ್ ಕೇಸ್ ಏನಾದರೂ ಅವ್ರು ಇಂಪ್ಯಾಕ್ಟಾಗಿ ನನ್ನ ಕೈಲಿ ಆಗೋದೇ ಇಲ್ಲ, ನೆಕ್ಸ್ಟ್ ಮ್ಯಾಚ್ ಆಡ್ಕೊತೀನಿ ಫುಲ್ ಇಂಜುರಿ ಲೈಕ್ ಕಂಪ್ಲೀಟಾಗಿ ರಿಕವರಿ ಆದಮೇಲೆ ಅಂತ ನಿನ್ನೆ ಮುಂಬಾಟ್ ಅವರು ಕೂಡ ಒಂದು ಇಂಟರ್ವ್ಯೂಲಿ ಹೇಳ್ತಾ ಇದ್ರು. ಅವ್ರಿಗೆ ಒಂದು ಸ್ವಲ್ಪ ಸ್ವೆಲ್ಲಿಂಗ್ ಆಗಿದೆ, ಆದರೆ ಪರವಾಗಿಲ್ಲ, ಇವಾಗ ಆಡುವಂಥ ಕೆಪಬಿಲಿಟಿ ಅಂದರೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರಂತೆ. ಒಳ್ಳೆ ಕರೆಕ್ಟಾಗಿ ಕಂಡೀಷನಲ್ಲಿ ಇದ್ದಾರೆ ಅಂತ ಹೇಳಿದ್ದಾರೆ. ಹೋಪ್ that ಒಳ್ಳೆ ಕಂಡೀಷನ್ ಇತ್ತು ಅಂತಂದರೆ ಕ್ಯಾಪ್ಟನ್ಸಿ ಅವರೇ ತೊಗೊಳ್ಳಿ, ನನಗೇನು ಬೇಜಾರಿಲ್ಲ. ಯಾಕಂದರೆ ಕ್ಯಾಪ್ಟನ್ಸಿನೂ ನಾವು ಸ್ವಲ್ಪ ಲೀಡ್ ಮಾಡೋದ್ರಲ್ಲೂ ಕೂಡ ಒಂದಷ್ಟು ಪಾಯಿಂಟ್ಸ್ಗಳಿರುತ್ತೆ.
ಹ್ಞೂ
ಅಂದರೆ ಯಾವ ಟೈಮಲ್ಲಿ ಯಾವ ಬೌಲರ್ ಬರಬೇಕು ಆ್ಯಂಡ್ ಅದು ಕ್ಯಾಪ್ಟನ್ ಕ್ರೆಡಿಟ್ಸ್ಗೆ ಹೋಗ್ಬೇಕು. ಆ್ಯಕ್ಚುಲಿ ಕೋಚಿಂಗ್ ಸ್ಟಾಫ್ಗೆ ಮತ್ತು ಲೈಕ್ ಕ್ಯಾಪ್ಟನ್ಗೆ ಯಾವಾಗ ಕ್ರೆಡಿಟ್ಸ್ ಹೋಗುತ್ತೆ ಅಂದರೆ ಯಾವ ಟೈಮಲ್ಲಿ ಯಾವ ಬೌಲರ್ನ ತೊಗೊಂಬರ್ಬೇಕು, ಮೇನ್ ಥಿಂಗ್ ಅದೇ ಗೇಮಲ್ಲಿ ಆಗೋದು. ಯಾಕಂದರೆ ಕೆಲವೊಂದು ಸತಿ ಬೌಲರ್ ಬ್ಯಾಟ್ಸ್ಮನ್ಸ್ಗಳು ಚೆನ್ನಾಗಿ ಹೊಡಿತಾ ಇರ್ತಾರೆ. ಮುಂಬೈ ಇಂಡಿಯನ್ಸ್ ಮ್ಯಾಚ್ ಮೇಲೆ ನೋಡಿ, ಕರುಣ್ ನಾಯರ್ ಅವರು ಒಂದ್ಸತಿ ಮೊದಲನೇ ಬಾಲ್ಗೆ ಔಟ್ ಆಗುತ್ತೆ ಡೆಲ್ಲಿ ಅವರು. ಅದಾದಮೇಲೆ ಕರುಣ್ ನಾಯರ್ ಅವರು ಮತ್ತು ಈ ಕಡೆ ಒಂದು ಆ ಪಾರ್ಟ್ನರ್ಶಿಪ್ನ ಹೆಂಗೆ ತೊಗೊಂಬರ್ತಾರೆ ಅಂದರೆ ಅಕ್ಷರ್ ಪಟೇಲ್ ಜೊತೆ KL Rahul ಜೊತೆ ಸೇರಿಕೊಂಡು ಅರೌಂಡ್ 130 ರನ್ಸ್ 140 ರನ್ಸ್ನ ಬರೀ 11 ಓವರಲ್ಲಿ ಹೊಡೆದಾಕ್ಬಿಟ್ಟಿರ್ತಾರೆ. ಬಟ್ ಅದು 190ನ ಚೇಸ್ ಮಾಡ್ತಾ ಇರ್ತಾರೆ. ಕೇವಲ ಅವ್ರ ಹತ್ರ ಇದ್ದಿದ್ದು 40-50 ರನ್ ಅಷ್ಟೇ ಹೊಡಿಬೇಕಾಗಿರ್ತಿತ್ತು. ಬಟ್ ಅದಾದಮೇಲೆ ಮ್ಯಾಚ್ನ ಕಂಪ್ಲೀಟಾಗಿ ಟರ್ನ್ ಮಾಡೋದೇನಪ್ಪ ಅಂತಂದರೆ ಇವ್ರನ್ನ ತೊಗೊಂಡ್ಬರ್ತಾರೆ, ಯಾರನ್ನ ಲೈಕ್ ಈ ಕಡೆ ಆಪೋಸಿಟ್ ಕರಣ್ ಶರ್ಮಾ ಅವ್ರನ್ನ ತೊಗೊಂಬರ್ತಾರೆ. ಅದು ಯಾರು ಹೇಳ್ತಾರೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ರೋಹಿತ್ ಶರ್ಮಾ ಅವ್ರು ಹೇಳ್ತಾರೆ, ಅಲ್ಲಿ ಡಗೌಟಲ್ಲಿ ಕೂತ್ಕೊಂಡು ಸ್ಪಿನ್ನರ್ ತೊಗೊಂಬ ಸ್ಪಿನ್ನರ್ ತೊಗೊಂಬ ಅಂತ ಕಮಾಲ್ ಮಾಡ್ಬಿಡ್ತಾರೆ.
ರೋಹಿತ್ ಶರ್ಮಾ.
ಆ ಬೌಲಿಂಗ್ ಹೆಂಗೆ ಮಾಡ್ತಾರೆ ಅಂತಂದ್ರೆ ಕರಣ್ ಶರ್ಮಾ ಅಲ್ಲ, ಸಾರಿ, ಮಿಚೆಲ್ ಸ್ಯಾಂಟ್ನರ್ ಅವ್ರನ್ನ ತೊಗೊಂಬರೋದು. ಮಿಚೆಲ್ ಸ್ಯಾಂಟ್ನರ್ ಬಾಲ್ ಹಿಂಗೆ ಹಾಕ್ತಾರೆ ಅಂದ್ರೆ ಇಂಟರ್ನ್ಯಾಷನಲ್ ಬಾಲ್ ಅಂತಾನೆ ಹೇಳ್ಬೇಕು, ಮಿಸ್ ಆಗಿ ಹಾಕ್ಬಿಟ್ರೇನೋ ಅಂತ ಅನ್ಸುತ್ತೆ. ಬಾಲ್ ಇಲ್ಲಿ ಬಂದು ವಿಕೆಟ್ಸ್ ಫಸ್ಟ್ ವಿಕೆಟ್ಸ್ಗೆ ಹೊಡೆಯುತ್ತದು, ಅವರೇ ಶಾಕ್ ಆಗ್ಬಿಡ್ತಾರೆ, ಏನು ಗುರು ಬಾಲ್ ಹಿಂಗೆ ಮಾಡ್ಬಿಟ್ರು ಅಂತ. ಅಲ್ಲಾದ್ಮೇಲೆ ಮ್ಯಾಚ್ ಕಂಪ್ಲೀಟಾಗಿ ಟರ್ನ್ ಆಗುತ್ತೆ. ನೆಕ್ಸ್ಟ್ ಓವರ್ ಕರಣ್ ಶರ್ಮಾಗೆ ಬರುತ್ತೆ. ಕರಣ್ ಶರ್ಮಾನು 2 ವಿಕೆಟ್ ತೊಗೊಂತಾರೆ ಓವರ್ಗೆ, ಕಂಪ್ಲೀಟಾಗಿ ಡೆಲ್ಲಿ ಸೋತೋಗ್ಬಿಡ್ತಾರೆ.
ಒಟ್ನಲ್ಲಿ ಗೈಸ್, ಕಿಂಗ್ ಕೊಹ್ಲಿ ಅವ್ರು ಆಗಿದ್ರೆ ಇವತ್ತಿನ ಮ್ಯಾಚಲ್ಲಿ ಕ್ಯಾಪ್ಟನ್ ಚೆನ್ನಾಗಿರ್ತಿತ್ತು. ನಮ್ಮ ಆಸೆ ಕೂಡ ಅದೇ ಆಗಿತ್ತು ಗೈಸ್.
ಎಕ್ಸಾಕ್ಟ್ಲಿ ಕಿಂಗ್ ಕೊಹ್ಲಿ ಒಂದ್ಸತಿ ಅದು ನಾವು ಹೇಳ್ತಿರೋ ಹಾಗೆ ಇವತ್ತಿನ ಮ್ಯಾಚಲ್ಲಿ ಒಂದು ಟ್ರಿಬ್ಯೂಟ್ನ ಕೊಡ್ತಾ ಇದ್ದೀವಿ
ಈಗ ಆಲ್ರೆಡಿ ಏನೋ ಸ್ಟೇಡಿಯಂ ಇಂದ ಆಚೆ ಕಡೆ ಎಲ್ಲಾನು ಏನೋ ವೈಟ್ ಜರ್ಸಿನ ಸೇಲ್ ಮಾಡ್ತಾ ಇದ್ದಾರೆ.
ವೈಟ್ ಜರ್ಸಿಗಳ.
ಸೊ ದಯವಿಟ್ಟು ಗೈಸ್, ಹೋಗ್ತಾ ಇದ್ದೀರಾ ಅಂದರೆ ಆ ವೈಟ್ ಜರ್ಸಿನ ಹಾಕೊಂಡು ಹೋಗಿ. ಗೈಸ್, ನೀವೇನಾದ್ರು ಹೋಗ್ತಾ ಇದ್ದೀರಾ ಇವತ್ತಿನ ಮ್ಯಾಚಿಗೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಹೋಗ್ತಾ ಇದ್ದೀರಾ ಇಲ್ವಾ ಅಂತ.
ಎಸ್, ಸೊ ಗೈಸ್, ನಿಮ್ಗೆ ಗೊತ್ತಿರೋ ಹಾಗೆ ಇವತ್ತಿನ ಮ್ಯಾಚಲ್ಲಿ ಹೈಯೆಸ್ಟ್ ವಿಕೆಟ್ ಟೇಕರ್ ಯಾರಾಗ್ಬೋದಪ್ಪ ಅಂತ ಅನ್ಸುತ್ತೆ ನನ್ನ ಪ್ರಕಾರ.
ನಮ್ಮ ಪ್ರಕಾರ ಇವತ್ತಿನ ಮ್ಯಾಚಲ್ಲಿ ಭುವಿ ಅವರು ಆಗ್ಬೋದು ಅಂತ ಅನ್ಕೊಂಡಿದ್ದೀವಿ.
ಎಸ್, ಸೊ ಭುವನೇಶ್ವರ್ ಕುಮಾರ್ ಥ್ರೆಟನ್ ಆಗ್ಬೋದು ಆ ಒಂದು KKR ತಂಡಕ್ಕೆ.
ಎಸ್.
ಯಾಕಂದರೆ ಅವರು KKR ತಂಡದಲ್ಲಿ ಏನಪ್ಪ ಅಂತಂದ್ರೆ ಒಂದು ಸ್ವಲ್ಪ ಇನ್ಸ್ವಿಂಗ್ ಔಟ್ ಸ್ವಿಂಗ್ ಆಯಿತು. ಇನ್ಸ್ವಿಂಗ್ ಆಯಿತು ಅಂತಂದರೆ ಯೂಶಲಿ ಏನಾಗುತ್ತೆ, ಎರಡೂ ಕಡೆ ಬೌಲ್ ಮಾಡ್ತಾರೆ ಭುವನೇಶ್ವರ್ ಕುಮಾರ್ ಅವರು. ಸೊ ಹೊಡಿಯೋಕೆ ಹೋಗಿ ಔಟ್ ಆಗುವಂಥ ಪಾಸಿಬಿಲಿಟೀಸ್ ಇರುತ್ತೆ. ಅಜಿಂಕ್ಯ ರಹಾನೆ ಅವ್ರ ಕಡೆ ಹೈಯೆಸ್ಟ್ ರನ್ಸ್ ಗೆಟರ್ ಆಗುವಂಥ ಪಾಸಿಬಿಲಿಟೀಸ್ ಜಾಸ್ತಿ ಇದೆ. ಯಾಕಂದರೆ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ, ಕ್ಯಾಪ್ಟನ್ ಇನ್ ಫಾರ್ಮು ಅವರು. ಇಲ್ಲಾಂದರೆ ಅಂಗೇಶ್ ರಘುವಂಶಿ, ಇವರಿಬ್ಬರಲ್ಲಿ ಯಾರೋ ಒಬ್ಬರು ಒಂದು ಮಿನಿಮಮ್ 50 ಸ್ಕೋರ್ ಮಾಡೇ ಮಾಡ್ತಾರೆ.
ಎಸ್, ಇನ್ನು ನಮ್ಮ ಕಡೆ RCB ಕಡೆ ಹೈಯೆಸ್ಟ್ ರನ್ ಯಾರು ಹೊಡಿತಾರೆ ಅಂತಂದರೆ ಸೊ ಕಿಂಗ್ ಕೊಹ್ಲಿನೇ ಗುರು. ಸೊ ಇವತ್ತಿನ ಮ್ಯಾಚು ಎಲ್ಲರೂ ಟ್ರಿಬ್ಯೂಟ್ ಕೊಡ್ತಾ ಇದ್ದಾರೆ. ಆ ಒಂದು ಉದ್ದೇಶಕ್ಕಾದರೂ ನಮ್ಮ ಕಿಂಗ್ ಕೊಹ್ಲಿ ಅವರು ಸೊ ಆಡೇ ಆಡ್ತಾರೆ ಅಂತ ಅನಿಸುತ್ತೆ.
ಎಸ್, ಆ್ಯಂಡ್ ತುಂಬ ಜನ ಕೇಳ್ತಾ ಇರ್ಬೋದು ಫಿಲ್ ಸಾಲ್ಟ್ ಅವ್ರು ಹೊಡೆಯಲ್ವಾ ಅಂತ. ಫಿಲ್ ಸಾಲ್ಟ್ ಅವ್ರು ಇವತ್ತು ರನ್ ಸ್ಕೋರ್ ಮಾಡಲ್ಲ. ಫಿಲ್ ಸಾಲ್ಟ್ ಅವ್ರು ಮೇ ಬಿ ಒಂದು 5-10 ರನ್ ಹೊಡೆದ ಔಟ್ ಆಗ್ತಾರೆ, ಇಲ್ಲ ಡಕೌಟ್ಗೆ ಔಟ್ ಆದರೂ ಆಗುವಂಥ ಪಾಸಿಬಿಲಿಟೀಸ್ ಜಾಸ್ತಿ ಇರುತ್ತೆ. ಯಾಕಂದರೆ KKR ಆಡಿ ಬೆಳೆದಂಥ ಹುಡುಗಗಳು ಅವರು, ಅವ್ರಿಗೆ ಗೊತ್ತಿರುತ್ತೆ ಎಲ್ಲೆಲ್ಲಿ ಹಾಕಬೇಕು ಅಂತ.
ಎಸ್.
ಮೇ ಬಿ ಗೌತಮ್ ಗಂಭೀರ್ ಅವರು ಇಲ್ಲ ಅಂತಂದ್ರೂ ಕೂಡ ವರುಣ್ ಚಕ್ರವರ್ತಿ ಅವರು ತುಂಬ ಸತಿ ಬೌಲ್ ಮಾಡಿರ್ತಾರೆ ಯಾರಿಗೆ, ಫಿಲ್ ಸಾಲ್ಟ್ ಅವ್ರಿಗೆ. ಮೇ ಬಿ ನನಗನ್ಸಿರೋ ಪ್ರಕಾರ ನಾರಾಯಣ್ ಇಲ್ಲ ವರುಣ್ ಚಕ್ರವರ್ತಿ ಫಸ್ಟ್ ಓವರ್ ತಗೊಂಡ್ಬಿಡ್ತಾರೆ ಗುರು, ಹೇಳೋಕ್ಕಾಗಲ್ಲ. ಇವ್ರನ್ನ ಫಸ್ಟ್ ಔಟ್ ಮಾಡ್ಬಿಡೋಣ. ಯಾಕಂದರೆ ಫಿಲ್ ಸಾಲ್ಟ್ ಅವ್ರು ಎಷ್ಟು ಥ್ರೆಟ್ ಆಗ್ತಾರೆ ಅಂತಂದರೆ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರೆ ಆ ಮನುಷ್ಯ ಆರು ಓವರ್ಗೆ 100 ರನ್ ಹೊಡೆಯುವಂಥ ಕೆಪಬಿಲಿಟಿ ಇರುವಂಥ ಪ್ಲೇಯರ್ ಅವರೊಬ್ಬರೇ. ಆಲ್ರೆಡಿ ಹೇಳಿದ್ದೀನಿ, ಮಂಬಾಟ್ ಅವರು ಹೇಳಿದ್ದಾರೆ, ಎಷ್ಟೊಂದು ಪ್ಲೇಯರ್ಸ್ಗಳು ಹೇಳಿದ್ದಾರೆ. ಆ ಮನುಷ್ಯ 30 ಬಾಲ್ಗೆ 100 ಮಾಡುವಂಥ ಕೆಪಬಿಲಿಟಿ ಇರುವಂಥ ಪ್ಲೇಯರು. ಸೊ ಹೋಪ್ that ಅವ್ರನ್ನ ಜಾಸ್ತಿ ಸ್ಕ್ರೀನ್ ಮೇಲೆ ಇಟ್ಕೊಂಡ್ರೆ ಅವ್ರ ಮ್ಯಾಚ್ ಒನ್ ಸೈಡ್ ಮಾಡಾಕ್ಬಿಡ್ತಾರೆ.
ಸೊ ಗೈಸ್, ಇನ್ನು ಇವತ್ತಿನ ಮ್ಯಾಚಲ್ಲಿ KKR ಕಡೆ ಹೈಯೆಸ್ಟ್ ವಿಕೆಟ್ ಯಾರು ತಗೊಂತಾರೆ ಅಂತಂದ್ರೆ ಸುನೀಲ್ ನಾರಾಯಣ್ ಅವ್ರು ತಗೊಂತಾರೆ ಅಂತ ಅನ್ಸುತ್ತೆ ಇವತ್ತಿನ ಮ್ಯಾಚಲ್ಲಿ.
ಎಸ್, ಸೊ ಚಿನ್ನಸ್ವಾಮಿ ಪಿಚ್ಚಲ್ಲಿ ಚೆನ್ನಾಗಿ ಅವರಿಗೆ ಒಂದು ವಿಕೆಟ್ಸ್ಗಳು ಬಂದಿದೆ, ಇನ್ನೊಂದು ಕಡೆ ರನ್ ಸ್ಕೋರ್ ಮಾಡಿದ್ದಾರೆ. ಎಷ್ಟೊಂದು ಸತಿ ಮ್ಯಾನ್ ಆಫ್ the match ಆಗ್ಬಿಟ್ಟಿದ್ದಾರೆ ಅವರು KKR ಪರವಾಗಿ ಚಿನ್ನಸ್ವಾಮಿಲಿ ಆಡ್ತಾ ಆಡ್ತಾ.
ಹೌದು.
ಇವತ್ತು ಅವ್ರ ಹೈಯೆಸ್ಟ್ ವಿಕೆಟ್ ಟೇಕರ್ ಅಂತ ಕೇಪಬಿಲಿಟಿ ಜಾಸ್ತಿ ಇದೆ.
ಎಸ್, ಇನ್ನು ಮಳೆ ರಾಯನ ಕಂಟಕದ ಬಗ್ಗೆ ಮಾತಾಡಂಗಿದ್ರೆ ಮಳೆ ಇವತ್ತು ಬಂದೇ ಬರುತ್ತೆ ಗುರು. ಸೊ ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಬಟ್ ಒನ್ ಅವರ್ ಆದ್ರೂ ಬಂದೇ ಬರುತ್ತೆ. ಸೊ ಅದಂತೂ ಫಿಕ್ಸ್ ಅಂತ ಅನ್ಕೊಳ್ಳಿ.
ಅದೇ ಒಟ್ಟಿನಲ್ಲಿ ಮಳೆ ಒಂದು ಸ್ವಲ್ಪ ಏನಾದರೂ ಬೇಗ ಬಂದು ನಿಂತೋಯ್ತು ಅಂತಂದರೆ ಮ್ಯಾಚ್ ನಾವು ಕಂಪ್ಲೀಟಾಗಿ 20 ಓವರ್ಸ್ ನೋಡ್ಬೋದು. ಇಲ್ಲ ಅಂತಂದರೆ 15 ಓವರ್ಸ್ ಗೇಮ್ ಆಗುವಂಥ ಪಾಸಿಬಿಲಿಟೀಸ್ ಕೂಡ ಜಾಸ್ತಿ ಇರುತ್ತೆ. ಯಾಕಂದರೆ ಏನಾಗುತ್ತೆ, ಕೆಲವೊಂದು ಸತಿ ಮಳೆ ಬಂದಾಗ ಮೇ ಬಿ ಇನ್ನೊಂದು 2 ಅವರ್ ಟೈಮ್ ರಿಸರ್ವೇಷನ್ ಅಂತ ಇರುತ್ತೆ.
ಎಸ್.
ಬಟ್ ಅದು 8 ಗಂಟೆ 9 ಗಂಟೆಗೆ ಸ್ಟಾರ್ಟ್ ಆಗಬೇಕು. 9 ಗಂಟೆ ಒಳಗಡೆ ಸ್ಟಾರ್ಟ್ ಆಯಿತು ಅಂತಂದರೆ ನಿಮಗೇನು ಕಟ್ ಆಫ್ ಇರಲ್ಲ. ಬಟ್ ನೀವೇನಾದರೂ 9 ಗಂಟೆ 9:15ಕ್ಕೆ ಸ್ಟಾರ್ಟ್ ಆಗ್ತೈತೆ ಮ್ಯಾಚ್ ಅಂತಂದರೆ ಆ ಮ್ಯಾಚಲ್ಲಿ ಒಂದಷ್ಟು ರಿಡಿಕ್ಷನ್ಸ್ ಇರುತ್ತೆ. 12 ಓವರ್ ಮ್ಯಾಚ್ ಆಗ್ಬೋದು, ಇಲ್ಲ 15 ಓವರ್ ಮ್ಯಾಚ್ ಆಗ್ಬೋದು.
ಇಲ್ಲ, ಆ್ಯಕ್ಚುಲಿ ಏನಾದ್ರು ಟಾಸ್ ಗೆಲ್ತು ಅಂತಂದ್ರೆ ಬ್ಯಾಟಿಂಗ್ ಆಯ್ಕೆ ಮಾಡ್ಕೋಬೇಕು ನಮ್ಮ ರಾಜ ಇವರು.
ಎಸ್, ಎಕ್ಸಾಕ್ಟ್ಲಿ. ಅಂದರೆ ಸ್ವಲ್ಪ ಬ್ಯಾಟಿಂಗ್ ಚೇಸಿಂಗಿಂತ ನನಗೆ ಬ್ಯಾಟಿಂಗ್ ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದರೆ ರನ್ಸ್ನ ಸ್ಕೋರ್ ಮಾಡಿಬಿಟ್ರೆ ವೆಟ್ಟಾಗಿರುತ್ತಲ್ವ, ರನ್ಸ್ನ ಬೇಗ ಸ್ಕೋರ್ ಮಾಡಿ ಆಮೇಲೆ ಬೇಕಾದ್ರೆ ಡಿಫೆಂಡ್ ಮಾಡ್ಕೊಳ್ಬೋದೇನೋ.
ವೆಟ್ಟಾಗಿರುತ್ತೆ.
ಯಾಕಂದರೆ ನಾವು ಆಲ್ರೆಡಿ ಪಂಜಾಬ್ ಮೇಲೆ ಆಲ್ಮೋಸ್ಟ್ ಡಿಫೆಂಡ್ ಮಾಡ್ಕೊಳ್ಬಿಟ್ಟಿದ್ವಿ, ಅದೇ ಥರನೇ ಆಗ್ಬೋದೇನೋ ಅಂತ ಒಂದು ಆಸೆ ಅಷ್ಟೇ.
ಎಸ್ ಗೈಸ್, ಇದಾಗಿತ್ತು ನಮ್ಮ ಒಂದು RCB vs KKR ನ ಪ್ರಿವ್ಯೂ. ಏನೋ ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಗೈಸ್ ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.